ಕುಸ್ತಿಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಹಳ್ಳಿ ಪ್ರತಿಭೆಗಳು. ತಾಲೂಕು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಹಿನ್ನೆಲೆ ಗ್ರಾಮದಲ್ಲಿ ಪಟಾಕಿ ಹಚ್ಚಿ ಹಬ್ಬ ಆಚರಿಸಿದ ಗ್ರಾಮಸ್ಥರು. ಆಯ್ಕೆಯಾದ ಸ್ಫೂರ್ತಿ ಮತ್ತು ಸಮತ್ ಗೌಡರಿಗೆ ಗ್ರಾಮಸ್ಥರಿಂದ ಅಭಿನಂದನಾ ಕಾರ್ಯಕ್ರಮ. ಕುಸ್ತಿಪಟುಗಳ ಬೆನ್ನಿಗೆ ನಿಂತು ಪ್ರೋತ್ಸಾಹಿಸಿದ ಬಂಡೆ ಕೊಡಗಹಳ್ಳಿ ಪಂಚಾಯಿತಿ ಸದಸ್ಯರು. ಹಳ್ಳಿ ಪ್ರತಿಭೆಗಳು ದಿಲ್ಲಿಯ ತನಕ ಸಾಗ್ಲಿ ಎಂದು ಹಾರೈಸಿದ ಹಳ್ಳಿ ಜನ. ಇದೇ ಸಂದರ್ಭದಲ್ಲಿ ಕೋಚರ್ ಮೋಹನ್ ರನ್ನ ಹಾಡಿ ಹೊಗಳಿದ್ದಾರೆ ಪೋಷಕರು.
ಸಾಗ್ಬೋದು. ಏನೇ ಆದ್ರೂ ಒಂದು ವೇದಿಕೆ ಕಲ್ಪನೆ ಆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ರಿಗೂ ಹೂನಾಯಕನಹಳ್ಳಿಯ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳು ಹೇಳ್ತಾ, ಹೂನಾಯಕನಹಳ್ಳಿಯ ಸ್ಫೂರ್ತಿ ಮತ್ತು ಸಮರ್ಥ ಅಥವಾ ಕೆಪಾಸಿಟಿ ಏನಂತ ಹೇಳ್ತೀವಿ, ಅದನ್ನ ಹುಣಸ್ಮಾರ್ನಹಳ್ಳಿ ಗ್ರಾಮದಲ್ಲಿ ನಡೆದಂತಹ ತಾಲೂಕ್ ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಈಗ ರಾಜ್ಯ ಮಟ್ಟಕ್ಕೆ ಅವರು ಹೋಗ್ತಾ ಇರೋದು ನಿಜವಾಗ್ಲೂ ನಾವು ಈ ಭಾಗದ ಜನರಾಗಿ ಹೂನಾಯಕನಹಳ್ಳಿಯ ಪ್ರತಿಯೊಬ್ಬರಿಗೂ ಪತ್ರಕರ್ತನಾಗಿ, ಗ್ರಾಮಾಂತರ ಮಟ್ಟದ ಒಬ್ಬ ಕಬಡ್ಡಿ ಪ್ಲೇಯರ್ ಆಗಿ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಹಳ್ಳಿ ಮಕ್ಕಳಲ್ಲಿರ್ತಕ್ಕಂಥ ತಾಕತ್ತು, ಅದರ ಗತ್ತು ಗಮ್ಮತ್ತು ನಮ್ಮ ಹಳ್ಳಿ ಜನಕ್ಕೆ ಗೊತ್ತಲ್ವಾ? ಈಗ ನಮ್ಗೆ ಗೊತ್ತು ತಾನೆ, ನಮ್ಮ ರಾಗಿ ಮುದ್ದೆ ಪಟುಗಳಿಗೆ, ಹೂನಾಯಕನಹಳ್ಳಿ ಕುಸ್ತಿ ಪಟುಗಳಿಗೆ, ಹೂನಾಯಕನಹಳ್ಳಿ ಕುಸ್ತಿ ಮೇಷ್ಟ್ರಿಗೆ, ಕುಸ್ತಿ ಭಾರತ್ ಮಾತಾಕಿ. ಅಲ್ಲಲ್ಲ, ಪಂಚಾಯತಿ ಸದಸ್ಯರಿಗೆ, ಬಂಡಿಕೋಡಿಗೆಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಬೋಲೋ ಭಾರತ್ ಮಾತಾಕಿ. ಭಾರತ್ ಪಂಚಾಯತಿ ಸದಸ್ಯರಿಗೆ, ಬಂಡಿಕೋಡಿಗೆಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಬೋಲೋ ಭಾರತ್ ಮಾತಾಕಿ. ಭಾರತ್ ಆಗಿ ಪತ್ರಕರ್ತನಾಗಿ, ಗ್ರಾಮಾಂತರ ಮಟ್ಟದ ಒಬ್ಬ ಕಬಡ್ಡಿ ಪ್ಲೇಯರ್ ಆಗಿ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಹಳ್ಳಿ ಮಕ್ಕಳಲ್ಲಿರ್ತಕ್ಕಂಥ ತಾಕತ್ತು, ಅದರ ಗತ್ತು ಗಮ್ಮತ್ತು ನಮ್ಮ ಹಳ್ಳಿ ಜನಕ್ಕೆ ಗೊತ್ತಲ್ವಾ? ಈಗ ನಮ್ಗೆ ಗೊತ್ತು ತಾನೆ, ನಮ್ಮ ರಾಗಿ ಮುದ್ದೆ.
ಆಗುತ್ತೆ. ಮೊದಲಿಗೆ ಹೇಳ್ಬೇಕಂದ್ರೆ ನಮ್ಮ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ, ನಮ್ಮೂರವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೇಯ್ನಾಗಿ ನಾನು ಮೋಹನ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನಮ್ಗೆ ಕುಸ್ತಿ ಅಂದರೆ ಏನಂತ ಗೊತ್ತಿರಲಿಲ್ಲ. ಸರ್ ಬಂದ ಮೇಲೇ ನಮ್ಗೆ ಕುಸ್ತಿ ಅಂತ ಒಂದಿದೆ ಅಂತ ಗೊತ್ತಾಗಿದ್ದು. ಮತ್ತು ಅದರಿಂದ ಹೆಣ್ಮಕ್ಳಿಗೆ ಆತ್ಮರಕ್ಷಣೆ ಇರುತ್ತೆ, ಮತ್ತು ಬೇಕಾಗಿರೋ ಬೆನಿಫಿಟ್ಸು ಸಿಗುತ್ತೆ. ಎಲ್ಲ ಹೆಣ್ಮಕ್ಳು ಕುಸ್ತಿ ಕಲಿಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಮತ್ತು ಕುಸ್ತಿ ನಮ್ಮ ಮಣ್ಣಿನ ಆಸ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಮೂನಾಯಕನಹಳ್ಳಿ ಗ್ರಾಮದಿಂದ ನಮ್ಮ ಮೆಂಬರ್ ಆಗಿರೋರು ಗಿರೀಶ್ ಅಣ್ಣವರು ಮತ್ತು ಮುನೇಗಣ ಮುನೇಗೌಡರವರು ಮತ್ತು ನಮ್ಮ ಕೋಚ್ ಮೋಹನ್ ಅವರು, ಮೋಹನ್ ಸರ್ ಅವರು.
ಸ ಜಾಸ್ತಿ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ. ಮತ್ತು ವಜ್ರಗಿರಿ ಸರ್ರು ಬಂದಿದ್ದರು. ಆಮೇಲೆ ನಮ್ಮ ಅಪ್ಪ ಅಮ್ಮ ನಮ್ಗೆ ಪೂರ್ತಿ ಸಪೋರ್ಟ್ ಮಾಡಿದ್ದಾರೆ. ನ್ಯಾಷ್ನಲ್ಗೆ ಹೋಗ್ಬೇಕಂತ ಆಸೆ. ಈ ಕಿತ ಹುಣ್ಸ್ಮಾರ್ನಳ್ಳಿಯಾಗ ಮಾಡಿದರು ಸ್ಟೇಟು ಮತ್ತು ತಾಲೂಕು.
ನಾವು ಬಂದಾಗ ಇಲ್ಲಿ ಕ್ರೀಡಾ ಸೆಸ್ಸನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಅದನ್ನು ನಮ್ಮ ಅಧ್ಯಕ್ಷರು ಆಗ ಜಗದೀಶ್ ಅವ್ರು ಬಂದರು, ಅಧ್ಯಕ್ಷರಾದರು. ಮತ್ತು ನಮ್ಮ ಟೀಮ್ ಇರೋ ಎಲ್ಲ ಸರ್ವ ಸದಸ್ಯರು ಅಷ್ಟೇ, ಎಲ್ಲರೂ ಒಪ್ಪಿಗೆಯಿಂದ ಈ ಸೆಸ್ಸಲ್ಲಿ ಏನಾದರೂ ಒಂದು ಮಾಡಬೇಕಲ್ಲ, ಈ ಕ್ರೀಡಾ ಸೆಸ್ಸಲ್ಲಿ ಏನು ಮಾಡ್ಬೋದು ಅಂತೇಳಿ ಒಬ್ಬ ಟೀಚರ್ ಇಡಬೇಕು ಕ್ರೀಡಾ ಸೆಸ್ಸಿಂದ ಅಂತೇಳಿ ಮೋಹನ್ ಅವ್ರನ್ನ ಸ್ಪೋರ್ಟ್ಸ್ ಮ್ಯಾನಾಗಿ ನಮ್ಮ ಪಂಚಾಯತಿಲಿ ಇಟ್ರಿ. ಇಟ್ಟಾಗ್ಲಿಂದ ಅವನು ಫಸ್ಟ್ ವರ್ಷವೂ ಗೋಲ್ಡು ಹೊಡೆದಿದ್ದಾನೆ, ಸೆಕೆಂಡ್ ಇಯರ್ ಹೊಡೆದಿದ್ದಾನೆ, ಇದು ಮೂರನೇ ವರ್ಷ. ಬಟ್ ಆಗೆಲ್ಲ ಎರಡು ಮೂರು ಹೊಡೆದಿದ್ರು, ಈ ಸರಿ ಎಂಟು ತೊಗೊಂಬಂದಿದ್ದಾರೆ. ತುಂಬ ಖುಷಿಯಾಗುತ್ತೆ ನಮ್ಮ ಮೋಹನ್ ಅವ್ರ ಬಗ್ಗೆ. ಬ ನಮ್ಮ ಸರ್ವ ಸದಸ್ಯರು ಒಪ್ಪಿ ಈ ಯಾವುದೇ ಒಂದು ಇವರು ಈಗ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ, ರಾಜ್ಯಕ್ಕೆ ಹೋಗೋದಕ್ಕೆ ಅವ್ರಿಗೆ ಫೆಸಿಲಿಟಿ ಇರಲ್ಲ ಆರ್ಥಿಕವಾಗಿ. ಆರ್ಥಿಕವಾಗಿ ಏನೇ ಫೆಸಿಲಿಟಿ ಬೇಕಾದರೂ ಎಲ್ಲರೂ ಟ್ರೈನಲ್ಲಿ ಕಳಿಸ್ತಾರೆ. ಬಟ್ ನಾವು ಟ್ರೈನಲ್ಲಿ ಬಸ್ಸಲ್ಲಿ ಸೇಫ್ ಅಲ್ಲ ಮಕ್ಕಳು ಅಂತ ನಾವು ಫ್ಲೈಟಲ್ಲೇ ಕಳಿಸ್ಬೇಕು ಅಂತ ನಾವೆಲ್ಲ ಸರ್ವ ಸದಸ್ಯರು ನಿರ್ಧಾರ ಮಾಡಿದ್ದೀರಿ. ಯಾ ನಮ್ಮ ಅಧ್ಯಕ್ಷ ಆಗ್ಬೋದು, ಪಿ ಡಿ ಒ ಆಗ್ಬೋದು, ನಮ್ಮ ಸರ್ವ ಸದಸ್ಯರಾಗ್ಬೋದು, ಎಲ್ಲರನ್ನು ಯಾವುದೇ ಸ್ಪೋರ್ಟ್ಸ್ಗೆ ಏನೇ ಅನುದಾನ ನಮ್ಮ ಕಡೆಯಿಂದ ಏನು ಕೊಡ್ಬೋದಾಗುತ್ತೋ ಎಲ್ಲದಕ್ಕೂ ಸಿದ್ಧವಾಗಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವು ಮೆಂಬರ್ಸು ಅವರು ಸ್ವ ಸ್ವ ಇಚ್ಛೆಯಿಂದನೂ ಅವರು ಸ್ವಂತ ದುಡ್ಡಿಂದನೂ ಸ್ವಲ್ಪ ನೆರವಾಗ್ತಾ ಇದ್ದಾರೆ. ನಮ್ಮೂರಲ್ಲಿ ಇಷ್ಟೇ ಅಲ್ಲ, ಪ್ರತಿಭೆಗಳು ತುಂಬ ಇದೆ. ಬಟ್ ನಮ್ಮೂರು ಗ್ರಾಮಸ್ಥರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಯಾವ್ದಾದ್ರು ಒಂದು ನಾವು ತಗೊಬಂದಾಗ ಅದಕ್ಕೆ ಈ ಥರ ನಮಗೂ ನಮ್ಮ ಜೊತೆಯಲ್ಲಿ ಮಕ್ಕಳ ಜೊತೆ ಪ್ರೋ ಪ್ರೋತ್ಸಾಹ ಕೊಟ್ಟು ಅವ್ರ ಜೊತೆ ಕೈಗೂಡಿಸಿದ್ರೆ ನಮ್ಮೂರಲ್ಲಿ ಎರಡಲ್ಲ ಗೋಲ್ಡು, ನೆಕ್ಸ್ಟ್ ಇಯರ್ ಏನಾದ್ರು ಈ ಥರ ಎಲ್ಲರೂ ಸಪೋರ್ಟ್ ಮಾಡಿದ್ರು ಅಂದರೆ ಹನ್ನೊಂದು ಗೋಲ್ಡ್ ಹೊಡಿಬೋದು ನಾವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.